ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ಶಿವಶಂಕರ್ ಕಾಲೋನಿಯಲ್ಲಿ ಸುಮಾರು 90 ವರ್ಷಗಳ ಹಳೆಯ ದೇವಾಲಯ ಶ್ರೀ ದೊಡ್ಡಕರಿಯಮ್ಮ ಹಾಗೂ ಸಣ್ಣ ಕರಿಯಮ್ಮ ದೇವಿಯ ಜಾತ್ರೆಯನ್ನು ಅದ್ದೂರಿಯಾಗಿ ಜರಗಿತು. ಶ್ರೀ ಕರಿಯಮ್ಮ ದೇವಿಯ ಆರಾಧಕರು ಮತ್ತು ಅಮ್ಮ ಆರೂಢದ ಪೀಠಾಧಿಪತಿ ಆದಂತಹ ಶ್ರೀ ರಾಘವೇಂದ್ರ ಗುರೂಜಿಯವರು ಆ ದೇವಸ್ಥಾನ ಬಗ್ಗೆ ಮಾಹಿತಿ ನೀಡಿದರು. ಬನ್ನಿ ಕೆಳೊಣ ನಮ್ಮ ಪ್ರಕಾಶ ವಜ್ಜನವರ್ ವರದಿಗಾರೊಂದಿಗೆ.
ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ವಜ್ಜಣ್ಣವರ್. ವರ್ಷಗಳ ಹಿಂದಿನ ಒಂದು ಇತಿಹಾಸವುಳ್ಳ ಶಿವಶಂಕರ್ ಕಾಲೋನಿಯಲ್ಲಿ ಶ್ರೀ ದೊಡ್ಡ ಕರಿಯಮ್ಮ ಹಾಗೂ ಸಣ್ಣ ಕರಿಯಮ್ಮ ದೇವಿಯ ಒಂದು ದೇವಸ್ಥಾನದಲ್ಲಿ ಸಾವಿರಾರಕ್ಕಿಂತ ಲಕ್ಷಾರಕ್ಕಿಂತ ಹೆಚ್ಚಿನ ಜನಸಂಖ್ಯೆಯ ಭಕ್ತರು ಇದ್ದಾರೆ. ಆದ ಕಾರಣ ಇದು 5ನೇ ತಲೆಮಾರಿಯ ಒಂದು ಪೀಳಿಗೆ. ಈ ಪೀಳಿಗೆಯ ಕಮಿಟಿಯ ಗುರು ಹಿರಿಯರು ಮತ್ತು ಇಲ್ಲಿಯ ಅಮ್ಮ ಆರೂಢದ ಪೀಠಾಧಿಪತಿ ಕೂಡ ಇದ್ದಾರೆ. ಅವರ ಜೊತೆ ಮಾತನಾಡೋಣ ಬನ್ನಿ.
ಮಾಡ್ತಾ ಇದ್ದೀವಿ ಬಂದವರು.
ಮತ್ತೊಂದು ಪ್ರಶ್ನೆ ಸರ್, ಜನರಲ್ಲಿ ಸಾಕಷ್ಟು ಕಾಡ್ತಾ ಇರುವ ಪ್ರಶ್ನೆ ಏನಂದ್ರೆ ಸರ್, ಈಗಾಗಲೇ ಅಮ್ಮ ಆರೂಢದ ಪೀಠಾಧಿಪತಿ ನೀವು ಆಗಿದ್ರಿ ಸರ್. ಈ ಅಮ್ಮ ಆರೂಢದ ಪೀಠಾಧಿಪತಿ ನೀವೇ ಸ್ವಂತ ಕಲ್ತ್ ವಿದ್ಯೆ ಕೊಟ್ರು, ನಿಮ್ ಕರೆದು ಕೊಟ್ರು, ನೀವೇ ಹೋಗಿ ತಗೊಂಡ್ರಿ ಸರ್? ಅದು ಹಲವಾರು ಜನ ಪ್ರಶ್ನೆ ಆಗಿದೆ ಸರ್.
ನೋಡ್ರಿ, ಕರ್ಮಕಾಂಡ ಎಂಬುವಂಥದ್ದು ಮನಿ ಒಳಗಡೆ ಇದ್ದಂತ ಒಂದು ಒಲಿ ಇದ್ದಂಗದು. ಆ ಒಲಿಲಿಂತ್ರ ಗುರುವಿನ ಹತ್ರ ಹೋಗಿ ಒಂದು ದೀಪ ಹಚ್ಚದಂಗ. ನಮ್ಮ ಒಲಿ ಯಾವಾಗ ಹಚ್ತೇವೆ ನಾವು ಮನಿ ಒಳಗಡೆ? ಯಾವಾಗ ನಮಗ್ ಅಡಿಗೆ ಹಸುವಾಗಿರ್ತೈತಲ್ಲ ಅವಾಗ ಅಷ್ಟೇ ಹಚ್ತೀವಿ. ದೇವಸ್ಥಾನದೊಳಗಡೆ ಒಂದು ಗುರುಸ್ಥಾನದೊಳಗಡೆ ದೀಪ ಯಾವ ರೀತಿ ಉರಿತೈತೆ ಗೊತ್ತಾ? ನಂದಾದೀಪ ಅಂತ ಹೇಳ್ತಾರೆ. ನಂದಾದೀಪದ ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ಒಂದ್ಸಲ ಹಚ್ಚಿದ್ರ ಅದು ಆರುದಿಲ್ಲ ನಂದಾದೀಪ. ಸೊ ಹಂಗ ಜ್ಞಾನ ಮಾರ್ಗ ಅಂಬುವಂಥದ್ದು ನಂದಾದೀಪ ಇದ್ದಂಗ. ಆ ಕಾರಣಕ್ಕೆ ನಾವೆಲ್ಲ ನಮ್ಮ ತಂದೆಯವರಾಗಿರ್ಬೋದು, ನಮ್ಮ ಗುರು ಹಿರಿಯರಾಗಿರ್ಬೋದು, ನಮ್ಮ ಪೂರ್ವಜರು ಯಾರು ಈಗ ಬಂದು ಹೋಗಿದಾರಲ್ಲ ನಮ್ಮ ದೇವಸ್ಥಾನದೊಳಗಡೆ, ನಮ್ಮ ಈ ದೇವಸ್ಥಾನದ ಅಮ್ಮನ ಆರಾಧನೆ ಮಾಡಿ ಯಾರ್ಯಾರು ಬಂದು ಹೋಗಿದಾರಲ್ಲ, ಸೊ ಅವರೆಲ್ಲರೂ ಕರ್ಮಕಾಂಡ ಹಿಡ್ಕೊಂಡೇ ಮಾಡಿದಾರೆ. ಸೊ ನಮಗೆ ಏನೋ ಒಂದು ಗುರು ಹಿರಿಯರ ಆಶೀರ್ವಾದ ಆಯ್ತು, ಅನುಗ್ರಹ ಆಯ್ತು. ಆದಿಚುಂಚನಗಿರಿ ಮಠ ಅನ್ನುವಂಥ ಒಂದು ಕ್ಷೇತ್ರಕ್ಕೆ ಹೋದೆ. ಅಲ್ಲಿ ಹೋಗಿ ಸಂಸ್ಕೃತ ಅಭ್ಯಾಸ ಮಾಡಿ ಹೌದನ್ನುವಂಗ ಜ್ಞಾನ ಪಡ್ಕೊಂಡು ನಾನು ಇವಾಗ ಅಮ್ಮ ಅಷ್ಟೇ ಅಲ್ಲ, ಅದ್ರ ಕೂಟ ಆರೂಢ ಸೇರಿಸ್ಬೇಕು. ಆರೂಢ ಅನ್ನುವಂಥ ಪದ ಒಂದು ಜ್ಞಾನ ಮಾರ್ಗ, ಅಮ್ಮ ಅನ್ನುವಂಥ ಒಂದು ಪದ ಏನಿದೆಲ್ಲ ಕರ್ಮ ಮಾರ್ಗ. ಕರ್ಮಕಾಂಡ ಸೇರ್ಸಿನೇ ನಾವು ಜ್ಞಾನಕಾಂಡಕ್ಕೆ ಹೋಗುವಂತ ಸಾಧ್ಯತೆಗಳಿದೆ ಅಂತ ಹೇಳಿ ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ರು. ಅವರೇ ನಮಗೆ ದೀಕ್ಷೆ ಕೊಟ್ಟು ಆ ದೀಕ್ಷೆ ಮುಖಾಂತರ ನಾವು ಇವತ್ತಿನ ದಿವಸ ಸಾವಿರಾರು ಮಂದಿಗೆ ಮಂತ್ರೋಪದೇಶ ಮಾಡಿ, ಸಾವಿರಾರು ಮನೆಯೊಳಗೆ, ಸಾವಿರಾರು ಭಕ್ತರ ಮನೆಯೊಳಗಡೆ ಹೋಗಿ ನಾವು ಪೂಜೆ ಪುನಸ್ಕಾರ ಮಾಡಿ ಈ ಅಮ್ಮನ ಜಾತ್ರೆಯ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ ಬಾಂಧವರಿ.
ಸರ್, ನಿಮ್ಗೆ ಈಗ ದೀಕ್ಷೆ ಕೊಟ್ಟದ್ ಗುರು ಹೆಸರು ಸರ್?
ನಮ್ಮ ದೀಕ್ಷೆ ಕೊಟ್ಟಂತ ಗುರುಗಳು ಶಿವಾನಂದ ಭಾರತೀಯ ಹಿಡ್ಕೊಂಡು ಆದಿಚುಂಚನಗಿರಿ ಮಠದೊಳಗಡೆ ಚಂದ್ರಶೇಖರ ಸ್ವಾಮೀಜಿ ಆಗಿರ್ಬೋದು, ಪ್ರಸನ್ನ ಸ್ವಾಮೀಜಿಗಳಾಗಿರ್ಬೋದು. ನೋಡ್ರಿ, ಗುರುಗಳ ಒಂದು ಅಕ್ಷರ ಕಲ್ಸ್ಕೊಟ್ಟಿರುವಂತ ಒಬ್ಬ ಗುರು ಅಂತ ಕಾಣಿಸ್ತಾ ಇದ್ದಾನೆ ಇವತ್ತಿನ ಬಾಂಧವರಿ. ಅಂದ್ರೆ ನಾವು ಒಂದು ಕ್ಷೇತ್ರ ಅಲ್ಲ, ಹಲವಾರು ಕ್ಷೇತ್ರದೊಳಗಡೆ ನಮ್ಮ ಸಮಾಜ ಬಡ ಸಮಾಜ. ಯಾಕಂತಂತಂದ್ರೆ ನಾವು ಕೇವಲ ವೇದ ವಿದ್ಯೆಗಳನ್ನೆಲ್ಲ ಏನಿದೆ ಅಲ್ಲ ಬ್ರಾಹ್ಮಣರಿಗೋಸ್ಕರ ಅಷ್ಟೇ ಮೀಸಲು ಅಂತ ಹೇಳಿ ಮುಚ್ಚಿಟ್ಟಿದ್ರು ಬಾಂಧವರೇ. ಆದಿಚುಂಚನಗಿರಿ ಮಠಕ್ಕೆ ಹೋದೆ, ಯಾವುದು ಭೇದ ಇಲ್ಲ, ಯಾವುದು ಕರ್ಮ ಇಲ್ಲ, ಕೇವಲ ಮನುವ ಜನ್ಮ.
ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಲೇ ಹೌದು ನರರಿಗೆ ಮುಕ್ತಿ. ಅವರು ಬ್ರಾಹ್ಮಣರಿಗೆ ಅಷ್ಟ ಮುಕ್ತಿ ಅಂತ ಹೇಳ್ಬೋದಾಗಿತ್ತಲ್ಲ, ಹೇಳಲಿಲ್ಲ. ಆ ಕಾರಣಕ್ಕ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಲೇ ಹೌದು ನರರಿಗೆ ಮುಕ್ತಿ ಅಂದ್ರು. ಅಂದ್ರೆ ನಾವೆಲ್ಲ ನರರಿದ್ದೇವೆ, ಕೇವಲ ಬ್ರಾಹ್ಮಣರಿಗೋಸ್ಕರ ಮೀಸಲಾಗಿತ್ತು. ನಾವು ಹೋಗಿ ಅದನ್ನ ಆ ಗುರುವಿನ ಆಶೀರ್ವಾದದಿಂದ ಪಡ್ಕೊಂಡು, ನಾನಷ್ಟೇ ಅಲ್ಲ, ನನ್ನ ಬಾಂಧವರಾಗಿರ್ಬೋದು, ನಮ್ಮ ಸಮಾಜದೊಳಗಿರುವಂತಹ ಗುರು ಹಿರಿಯರಾಗಿರ್ಬೋದು, ನಮ್ಮ ಸಮಾಜದೊಳಗಡೆ ಒಂದು ಜೀವನ ಪೂರ್ವ ಆಗುವಂತ, ಎಲ್ಲರಿಗೂ ಸದುಪಯೋಗ ಆಗುವಂತ ಒಂದು ಜ್ಞಾನ ಮಾರ್ಗವನ್ನುವಂತ ಒಂದು ಚಿತ್ತ ಜ್ಯೋತಿ ಎಬ್ಬಿಸ್ಬೇಕು, ಹಚ್ಚಬೇಕನ್ನುವಂತ ಒಂದು ಆಸೆಯಿಂದ ನಾನು ಈ ಸಾಧನೆ ಮಾಡ್ತಾ ಇದ್ದೇನೆ.
ಧನ್ಯವಾದಗಳು ಸರ್.